ಇರ್ತಕ್ಕಂಥ ಎಲ್ಲ ತಾಯಂದಿರಿಗೆ, ಎಲ್ಲ ಸಹೋದರ ಬಳಗಕ್ಕೆ ನಮಸ್ಕರಿಸುತ್ತಾ, ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೆಯ ಪರಿನಿರ್ವಾಣ ದಿನಾಚರಣೆ ನಿಮಿತ್ತವಾಗಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಕಷ್ಟು ಶ್ರಮಜೀವನ ಅವರು ಮಾಡಿದರು. ಅದಕ್ಕಿಂತ ಮೊದಲು ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಅಂದರೆ, ಪ್ರಸ್ತುತ ಭಾರತದಲ್ಲಿ ಪ್ರಜಾಪ್ರಭುತ್ವದ ಮಹತ್ವ ಏನು ಅನ್ನೋದ್ರ ಬಗ್ಗೆ ಹೇಳಬೇಕಂತ ಹೇಳಿ. ಪ್ರಜಾಪ್ರಭುತ್ವದ ಮಹತ್ವ ಬಹಳ ಇಷ್ಟಿದೆ. ನಮ್ಮ ದೇಶಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರು, ಸಾಕಷ್ಟು ಹೋರಾಟಗಾರರು, ಬಹಳಷ್ಟು ಚಿಂತನೆ ಮಾಡಿ ನಮಗೆ ಲಿಖಿತ ಸಂವಿಧಾನ ಬೇಕು, ನಮ್ಮದು ಜಾತ್ಯತೀತ ರಾಷ್ಟ್ರ, ಎಲ್ಲರ ಜಾತಿಯ ಕೂಡ್ಕೊಂಡು ಒಂದು ರಾಷ್ಟ್ರ, ಇಡೀ ಜಗತ್ತಿನಲ್ಲಿ ಎಲ್ಲಿಯೂ ಹುಡುಕಿದರೆ ಸಿಗುವುದಿಲ್ಲ. ಎಲ್ಲ ಜಾತಿಯವರಿದ್ರೂ ಕೂಡ ಒಗ್ಗಟ್ಟಿನಿಂದ, ದೇಶಾಭಿಮಾನ ಬಂದಾಗ ಒಗ್ಗಟ್ಟಿನಿಂದ ಇರುವಂಥ ದೇಶ ಈ ಭಾರತ. ಭಾರತವನ್ನು ಬಿಟ್ಟರೆ ಮತ್ತೆ ಬೇರೆ ಎಲ್ಲೂ ಸಿಗುವುದಿಲ್ಲ ಅಂತ ಹೇಳ್ಬಿಟ್ಟು ಮಹಾತ್ಮ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರು ಬಹಳಷ್ಟು ಚಿಂತನೆ ಮಾಡಿ ಸಂವಿಧಾನ ಬೇಕು ನಮಗೆ, ಲಿಖಿತ ಸಂವಿಧಾನ ಬೇಕು ಅಂತ ಹೇಳ್ಬಿಟ್ಟು ಜವಾಬ್ದಾರಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟರು. ನಮ್ಮ ದೇಶದ ಅದೃಷ್ಟ ಆಗಬೇಕು, ಬಾಬಾ ಸಾಹೇಬ್ ಅವರ ಕೈಯಲ್ಲಿ ಅದು ಕೊಟ್ಟಂಥ ಸಂದರ್ಭದಲ್ಲಿ ಅವರು 3 ವರ್ಷದವರೆಗೆ ಸತತವಾಗಿ ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಸಂವಿಧಾನವನ್ನು, ಬೇರೆ ಬೇರೆ ರಾಷ್ಟ್ರಗಳ ಸಂವಿಧಾನವನ್ನು ತಂದು ಅಧ್ಯಯನ ಮಾಡಿ, ಹಿಂದೆ ರಾಜರಿದ್ದಂಥ ಒಂದು ವಿಷಯವನ್ನು ಕುರಿತು ಕೂಡ ನಾವು ಹೇಗೆ ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅಧ್ಯಯನ ಮಾಡಿ ಅವರು ಸಂವಿಧಾನವನ್ನು ರಚಿಸ್ತಾರೆ. ಸಂವಿಧಾನವನ್ನು ರಚನೆ ಮಾಡಿ ಅವರು ಕೊಟ್ಟ ಮೇಲೆ ಒಂದು ಮಾತು ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಇಷ್ಟು ದಿವಸಗಳವರೆಗೆ ನಮ್ಮ ದೇಶದಲ್ಲಿ ರಾಜರ ಹೊಟ್ಟೆಯಲ್ಲಿ ರಾಜರು ಹುಟ್ಟುತ್ತಾ ಇದ್ರು, ರಾಜರ ಹೊಟ್ಟೆಯಲ್ಲಿ ರಾಜರ ಮಕ್ಕಳು ರಾಜರಾಗಿ ಹುಟ್ಟುತ್ತಾ ಇದ್ರು. ಇನ್ನು ಮುಂದಿನ ದಿವಸಗಳಲ್ಲಿ ಮತದಾನದ ಪೆಟ್ಟಿಗೆಯಲ್ಲಿ ರಾಜರು ಹುಟ್ಟುತ್ತಾರೆ ಅಂತ ಹೇಳಿ ಎಷ್ಟೊಂದು ಮಾತುಗಳನ್ನು ಅವ್ರು ಹೇಳಿದ್ರು. ನಮ್ಮ ದುರಾದೃಷ್ಟ, ಅವರು 65ನೇ ವಯಸ್ಸಿಗೆ ಅವ್ರು ತೀರ್ಕೊಂಡು ಇನ್ನೂ ಒಂದು 10-20 ವರ್ಷ ಇರಬೇಕಾಗಿತ್ತು. ಅಂಬೇಡ್ಕರ್ ಅವರು ಹೇಳಿದ್ರು, ನಮ್ಮನ್ನು ಆಳುವವರು ಏನಿದಾರಲ್ಲ ಮತದಾನದ ಪೆಟ್ಟಿಗೆಯಲ್ಲಿ ಹುಟ್ಟುತ್ತಾರೆ ಅಂತ ಹೇಳಿದ್ರು. ಅದನ್ನು ನಾವು ಇವತ್ತಿನವರೆಗೂ ಅರ್ಥ ಮಾಡ್ಕೊಳ್ಳಿ. ಇವತ್ತು ನೋಡ್ರಿ, ಪರ್ಸೆಂಟೇಜ್ ಎಷ್ಟಾಗ್ತೈತೆ, ಮತದಾನದ ಪರ್ಸೆಂಟೇಜ್ ಎಷ್ಟಾಗ್ತೈತೆ. ನಮ್ಮ ದೇಶದಲ್ಲಿ ಮತದಾನದ ಪರ್ಸೆಂಟೇಜ್ 100% ಆಗ್ಬೇಕು.
ಮತ್ತ ಮತ ಮಾರಾಟಕ್ಕೆ ಆಗಬಾರ್ದು, ಮತ ಆಮಿಷಕ್ಕೆ ಒಳಗಾಗಬಾರ್ದು ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅವರ ಕಂಡಿರ್ತಕ್ಕಂಥ ಏನಿದೆ ಒಂದು ಕನಸು ಏನಿದೆಯಲ್ಲ, ಅದು ನನಸಾಗ್ಬೋದು. ಅವರು ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಕಲಿತು ಬಂದ್ರು, ನಮ್ಮತನವನ್ನು ಅವ್ರು ಬಿಟ್ಕೊಟ್ಟಿಲ್ಲ. ಆ ಸಂದರ್ಭದಲ್ಲಿ ಜಾತೀಯತೆ ಎಷ್ಟಿತ್ತು, ಆವಾಗ ಎಷ್ಟೊಂದು ಇದಿತ್ತು. ಯಾವ ದೇಶದಲ್ಲಿನೂ ಕೂಡ ಅವರು ಹೋಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ವ್ಯತ್ಯಾಸವನ್ನು ಅವರು ಎಲ್ಲೂ ಕೂಡ ಹೇಳಿಲ್ಲ. ಅವರು ಉದ್ದಗಲಕ್ಕೂ ಎಲ್ಲಿ ಕೂಡ ಹೇಳಿಲ್ಲ. ಅಷ್ಟು ದೇಶಾಭಿಮಾನ ಅವರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದ್ಮೇಲೆ ಆ ಬ್ರಿಟಿಷರ್ ಅಧಿಕಾರಿಯನ್ನು, ಮುಖ್ಯ ಅಧಿಕಾರಿಯನ್ನ ಅಲ್ಲಿ ಅಮೆರಿಕಕ್ಕೆ, ಅವ್ರು ಇಂಗ್ಲೆಂಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇವ ಇಲ್ಲಿ ಉಳಿಯೋದು ಬೇಡ ಅಂತ ಟ್ರಾನ್ಸ್ಫರ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೊಬ್ಬ ವ್ಯಕ್ತಿ, ಸಿಖ್ ವ್ಯಕ್ತಿ ಬಂದು ಹೇಳ್ತಾನೆ, ನಾನು ಅವನನ್ನ ಕೊಲೆ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಸಲಹೆಯನ್ನು ಕೇಳ್ತಾನೆ, ನಾನು ಇಂಗ್ಲೆಂಡ್ನಲ್ಲಿ ಯಾವ ರೀತಿ ವರ್ತಿಸಬೇಕು, ಯಾವ ರೀತಿ ಇರಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಲಹೆ ಕೊಡ್ತಾರೆ. ಮತ್ತೆ ಭಾರತ ಪಾಕಿಸ್ತಾನ ಆ ವಿಭಜನೆ ಆಗುವಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ನನ್ನ ದೇಹವನ್ನು ಎರಡು ಭಾಗ ಮಾಡ್ರಿ. ಅದೇ ರೀತಿಯಾಗಿ ಅಷ್ಟೇ ದುಃಖಪಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರೇ ಹೇಳ್ತಾರೆ, ಸಂವಿಧಾನ ಇದು ಅಪಾಯ ಆಗೋದಿದ್ರೆ ನಾನೇ ಇದನ್ನು ನಾಶ ಮಾಡ್ತೀನಿ. ಎಷ್ಟೋ ರಾಷ್ಟ್ರಗಳಲ್ಲಿ ಸಂವಿಧಾನ ಇದ್ದಾವೆ, ಸಂವಿಧಾನವನ್ನು ಅಳವಡಿಸಿಕೊಂಡಿದ್ದಾರೆ, ಅವರು ಎಷ್ಟೋ ಸಲ ಬದಲಾವಣೆ ಮಾಡಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡದೇ ಇರುವಷ್ಟು ಸೂಕ್ತವಾಗಿ ಕಾಲ ಪರಿಜ್ಞಾನ ಇಟ್ಕೊಂಡು ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮಗೆ ಅನ್ಯಾಯ ಆಗಿರ್ತಕ್ಕಂಥ ವಿಷಯವನ್ನು ಎಲ್ಲಿನೂ ಕೂಡ ಅವರು ನನಗೆ ಅನ್ಯಾಯ ಆಯ್ತು ಅಂತ ಹೇಳ್ಬಿಟ್ಟು ಪ್ರಸ್ತಾವನೆ ಮಾಡಲಿಲ್ಲ. ಆದರೆ ಸಂವಿಧಾನದಲ್ಲಿ ಅವರು ಅವಕಾಶ ಕೊಡಬೇಕಂತ ಹೇಳ್ಬಿಟ್ಟು ಬರೆದಿದ್ರು. ಅದೇ ರೀತಿ ಒಳಗ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ, ಇಡೀ ದೇಶದ ಒಂದು ಉನ್ನತಿಗೋಸ್ಕರ ಬೆಳವಣಿಗೆ ಮಾಡಿದವರು, ಒಂದು ಸಮುದಾಯಕ್ಕೋಸ್ಕರ ಅವರು ಚಿಂತನೆ ಮಾಡಿಲ್ಲ. ಇಡೀ ದೇಶ, ನಮ್ಮ ದೇಶ ಹೇಗೆ ಬೆಳವಣಿಗೆ ಆಗಬೇಕು, ಹೇಗೆ ಮುಂದೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಬೆಳವಣಿಗೆ ಚಿಂತನೆ ಮಾಡ್ತಿದ್ರು. ಅಂದಾಗ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಕ್ತು. ಅವರು ಜೀವ ನಿಲ್ಲುವವರೆಗೂ ಕೂಡ ದೇಶದ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ರು. ಅವರ ಪತ್ನಿ ಬೆಳಗ್ಗೆ ಬಂದು ನೋಡಿದಾಗ ಅವರ ಜೀವ ಇರಲಿಲ್ಲ. ಇವತ್ತಿನ ದಿವಸ ಅವ್ರ ಬೆಂತಿ ಬಂದು ಬೆಳಗ್ಗೆ ಅವರನ್ನು ನೋಡಿದಂಥ ಸಂದರ್ಭದಲ್ಲಿ ಅವರು ಏಕಾಗ್ರತೆಯಿಂದ ದೇಶದ ಬಗ್ಗೆ ಪುಸ್ತಕವನ್ನು ಬರೆಯೋದಾಗ್ಲಿ, ಚಿಂತನೆಯನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ಅವರ ಏಕಾಗ್ರತೆಗೆ ಆ ರೂಮಿನಲ್ಲಿ ಅವರನ್ನು ಬಿಡ್ತಿದ್ರು. ಅವರಿಗೆ ಮೂಲಭೂತ ಸೌಲಭ್ಯಗಳನ್ನ, ಚಹಾ ಕೊಡ್ಲಿ, ಅವರಿಗೆ ನೀರು ಕೊಡ್ಲಿ, ಅವರಿಗೆ ಕೊಟ್ಟು ಕಸಿ ಬಿಡ್ತಿದ್ರು. ಇವತ್ತಿನ ದಿವಸ ಏನಿದೆಯಲ್ಲ, ಅವರ ಒಂದು ಜೀವ ನಿಲ್ಲುವಂಥ ಸಂದರ್ಭದಲ್ಲಿ ಅವರು ಏನಂದ್ರೆ ದೇಶದ ಚಿಂತನೆ ಮಾಡ್ತಾನೆ ಅವರು ತೀರ್ಕೊಂಡ್ರು. ಬಹಳಷ್ಟು ಕ್ರಿಯಾಶೀಲವಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು, ಅವ್ರ ಬಗ್ಗೆ ಅಪ್ಪಟ ದೇಶ ಪ್ರೇಮಿಯಾಗಿದ್ದರು ಅವರು. ಅವರು ನಮಗೆ ನಮಗೆ ಕಾಣಿಸ್ತದೆ ಸಂವಿಧಾನವನ್ನು ರಚನೆ ಮಾಡಿದ್ರು ಅಂತ. ಸಂವಿಧಾನ ರಚನೆ ಮಾಡಿರುವುದು ಒಂದು ನಮಗೆ ಕಾಣಿಸ್ತದೆ. ಅವರ ಜೀವನ ಉದ್ದಕ್ಕೂ ಕೂಡ ಅವರು ಹೋರಾಟವನ್ನು ಮಾಡ್ಕೊಂತ ಬಂದಿದ್ದಾರೆ. ಅವರ ಒಂದು ಚಿಂತನೆ ಬಹಳಷ್ಟು ಇನ್ನೂ ಆಗಬೇಕು. ಬಸವಣ್ಣನವರಾಗಲಿ, ಬುದ್ಧ ಆಗಲಿ, ಮತ್ತೆ ಅಂಬೇಡ್ಕರ್ ಅವರಾಗಲಿ, ಗಾಂಧೀಜಿಯವರಾಗಲಿ, ದೇಶವನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಚಿಂತನೆ ಮಾಡಿರ್ತಕ್ಕಂಥ ಮಹಾಪುರುಷನಲ್ಲಿ ಅಂಬೇಡ್ಕರ್ ಅವರೊಬ್ಬರು. ಅದಕ್ಕೆ ಅವರಿಗೆ ಭಾರತ ರತ್ನ ಅಂತ ಹೇಳ್ಬಿಟ್ಟು ಅವರಿಗೆ ಗುರುತು ಮಾಡಿ ಅವರನ್ನ ಇವತ್ತಿನ ದಿವಸ ನಾವು ನಮ್ಮ ದೇಶದಲ್ಲಿ ಅವರಿಗೆ ಗೌರವ.